ಹದಿನೆಂಟಕ್ಕೆ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ ನಮ್ಮ ಪಕ್ಷದ ಜಿಲ್ಲೆಯ ಎಲ್ಲ ಮುಖಂಡಗಳಿರ್ತಾರೆ ಸನ್ಮಂಶದ ಯಡಿಯೂರಪ್ಪ ಸಾಹೇಬರು ಸನ್ಮಂಧಿಸಿದ ನಮ್ಮ ನಿಕಟಪುರ ಮುಖ್ಯಮಂತ್ರಿ ಅಂತ ಕುಮಾರಸ್ವಾಮಿಗಳು ಇತರೆ ಅನೇಕ ಹಿಂದುಳಿದ ವರ್ಗದ ಪರಿಷತ್ತದ ಅನೇಕ ಮುಖಂಡಗಳು ರಾಜ್ಯದ ಮುಖಂಡಗಳು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಎಲ್ಲಿಂದ ಎಷ್ಟೊತ್ತಿಗೆ ಅಂತ ಹೇಳಿ ಅದಕ್ಕೆ ಚರ್ಚೆಗಳು ಆಗ್ತಾ ಇದೆ ಮೋಸ್ಟ್ಲಿ ರಾಮಣ್ಣ ಶೆಟ್ಟಿ ಪಾರ್ಕಿಂದ ಅಲ್ಲಿಂದ ಒಂದು ರೋಡ್ ಶೋ ಮುಖಾಂತರ ಹೊರಟು ಡಿಸಿ ಕಚೇರಿ ಬಂದು ನಾಮಪತ್ರವನ್ನು ಸಲ್ಲಿಸೋದಂತಲ್ಲಿ ಚಿಂತನೆಯನ್ನು ಮಾಡ್ತಾರೆ ಥ್ಯಾಂಕ್ ಯು ಸರ್ ಕರ್ನಾಟಕದಲ್ಲಿ ಗೌರವಂತ ಕುಮಾರಸ್ವಾಮಿಜಿಗಳು ಬರ್ತಿ ಅಂತ ಒಪ್ಕೊಂಡಿದ್ದಾರೆ ಸನ್ಮಂಶದ ಯಡಿಯೂರಪ್ಪನವ್ರು ಇರ್ತಾರೆ ಸನ್ಮಂಶದ ಕಾರಜೋಳ್ ಸಾಹೇಬರು ಇರ್ತಾರೆ ನಮ್ಮ ಭೂವಿ ಸಮಾಜದ ಮುಖಂಡರಂತ ವಲ್ಲಾಪುರಿ ಅವರು ಬರ್ತಾ ಇದ್ದಾರೆ ನಮ್ಮ ಬೇರೆ ಬೇರೆ ಹಿಂದುಳಿದ ವರ್ಗದ ಪರಿಷತ್ತಿ ಪರಿಷತ್ ಪಕ್ಷಗಳ ಅನೇಕ ಮುಖಂಡಗಳು ಕೂಡ ಈ ಕಾರ್ಯಕ್ರಮ ಆಗಮಿಸ್ತಾ ಇದ್ದಾರೆ ಯುಗಾದಿ ಹಬ್ಬ ಹಾಗಾಗಿ ನಮ್ಮ ಮತದಾರರಿಗೆ ಕಾರ್ಯಕರ್ತರಿಗೆ ತೊಂದರೆ ಕೊಡಬಾರದು ಅಂತ ಹೇಳಿ ಸ್ವಲ್ಪ ಎಲ್ಲ ಇಂಡೋರ್ ಮೀಟಿಂಗ್ಸ್ ಗಳಿಗೆ ಕೊಟ್ಟಿದ್ವಿ ನಿನ್ನೆನು ಕೂಡ ಮರಳಿ ಬಂತು ಯುಗಾದಿ ಮರಳಿ ಬರಲಿ ಮೋದಿ ಅಂತ ಹೇಳಿ ನಿನ್ನೆ ಮಹಿಳಾ ಮೋರ್ಚದಿಂದ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಒಳ್ಳೆ ರೀತಿಯ ಕಾರ್ಯಕ್ರಮ ಮಾಡಿದ್ದಾರೆ ಇವತ್ತು ಶಿಕಾರಿಪುರ ತಾಲೂಕು ಕಡೆಗೆ ಪ್ರವಾಸ ಶುರುವಾಗ್ತಾ ಇದೆ ಇವತ್ತು ಹದಿನೆಂಟಕ್ಕೆ ನಾಮಪತ್ರ ಸಲ್ಲಿಸ ವಿಚಾರದಲ್ಲೂ ಕೂಡ ಈಗಾಗಲೇ ಚರ್ಚೆಗಳು ಆಗ್ತಾ ಇದೆ ತುಂಬಾ ಒಳ್ಳೆ ರೀತಿಯಂತ ಒಂದು ವಾತಾವರಣ ಎಲ್ಲ ಶಕ್ತಿಗಳು ಒಂದಾಗಿದೆ ನಮ್ಮ ಕುಟುಂಬದ್ದು ನಮ್ಮ ನನ್ನ ನಿಮ್ಮ ರಾಗಣ್ಣನ ಒಂದು ನಕ್ಷತ್ರದಲ್ಲಿ ಹಾಗೆ ಇದೆಯೇನೋ ಗೊತ್ತಿಲ್ಲ ಯಾಕೆಂದ್ರೆ ನಾನು ಎದುರಿಸಿದಂಥ ನಾಲ್ಕು ಚುನಾವಣೆ ಶಿಕಾರಿಪುರದಲ್ಲಿ ಎದುರಿಸಿದಂಥ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಎಲ್ಲರೂ ಕೂಡ ಒಂದಾಗಿದೆ ನನ್ನ ಈ ಮೂರೂ ಲೋಕಸಭಾ ಇದರಲ್ಲೂ ಕೂಡ ಎಲ್ಲ ಪಕ್ಷಗಳು ಒಂದಾಗಿ ಒಂದೇ ಅಭ್ಯರ್ಥಿ ಹಾಕಿದ್ರು ಅಂತ ಸಂದರ್ಭದಲ್ಲೂ ಕೂಡ ನಮ್ಮ ಕ್ಷೇತ್ರದ ಮತದಾರ ಬಂಧುಗಳು ಯಾವತ್ತೂ ಕೂಡ ಬಿಟ್ಟುಕೊಟ್ಟಿಲ್ಲ ಈ ಬಾರಿಯೂ ಕೂಡ ಬೇರೆ ಪಕ್ಷಗಳು ಕೂಡ ಒಂದಾಗಿದೆ ಬೇರೆ ಶಕ್ತಿಗಳೂ ಕೂಡ ಒಂದಾಗಿದೆ ಇದ್ರ ಮಧ್ಯಾಹ್ನ ಕೂಡ ದೇವರ ಆಶೀವಾದ ಮತ್ತೆ ದೇವರ ಜಾಗದಲ್ಲಿರುವಂತಹ ನಮ್ಮ ಮತದಾರರ ಆಶೀವಾದ ಮತ್ತೆ ಹಗಲು ರಾತ್ರಿ ದುಡಿಯುವಂತಹ ನಮ್ಮ ಸಂಘಟನೆಯ ಕಾರ್ಯಕರ್ತರು ಅವರೆಲ್ಲರ ಆಶ್ವಾದಿಂದ ಮತ್ತೆ ಮೋದಿಜಿಯವರಿಗೋಸ್ಕರ ಭಾರತೀಯ ಜನತಾ ಪಕ್ಷಕ್ಕೆ ಈ ಬಾರಿ ಕ್ಷೇತ್ರ ಜನ ಆಶ್ವಾದನ ಮಾಡ್ತಾರೆ